ನಮಗೆಲ್ಲರೂ ಕೂಡ ಗೊತ್ತಿದೆ ಮೋದಿಜಿಯವರ ಸರ್ಕಾರದ ನೇತೃತ್ವದಲ್ಲಿ ಒಂದು ಐತಿಹಾಸಿಕವಾದಂತರಾ ಉದ್ದಿಮಾ ಸಂತಸಕ್ಕೆ ಅದರಲ್ಲೂ ವಿಶೇಷವಾಗಿ ಪಡೆಬಾರ್ದು ಅಂಬಾಲ್ಕೊಂಡು ಅವರು ಕಳಿಸಿಕೊಳ್ಳಿ ಈ ಭಾಗಕ್ಕೆ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯಿಂದ ಗಡ್ಕರಿ ಜಿಯವರ ಆಯ್ಕೆಯಿಂದ ಸಂಕಲ್ಪದಿಂದ ಸುಮಾರು ನಾಲ್ನೂರ ಎಪ್ಪತ್ಮೂರು ಕೋಟಿಯ ಒಂದು ಒಂದು ಸೇರ್ಪೆ ಇಡೀ ದೇಶದಲ್ಲಿ ಅತ್ಯಂತ ಎರಡನೇ ಉದ್ದವಾದಂತಹ ಸೇರ್ಪೆ ಲೋಕಾರ್ಪಣೆ ಮಾಡುವ ಕೇಂದ್ರ ಭೂ ಸಾರಿಗೆ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರು ಇದೇ ಜುಲೈ ಹದಿನಾಲ್ಕನೇ ತಾರೀಕು ಸೋಮವಾರ ಅಧಿಕೃತವಾಗಿ ಅವರು ಉದ್ಘಾಟನೆ ನೆರವೇರಿಸಿಕೊಡ್ತಾ ಇದ್ದಾರೆ ನಮ್ಮ ರಾಜ್ಯದ ಗೌರವಿತ ಇನ್ನೊಬ್ಬ ಹಿರಿಯ ಕೇಂದ್ರದ ಮಂತ್ರಿಗಳಾದಂತ ಪ್ರಹ್ಲಾದ್ ಜೋಶಿ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಸೊ ಈ ಒಂದು ಐತಿಹಾಸಿಕ ಸೇತುವೆ ಸಾಕಷ್ಟು ಇತಿಹಾಸ ಇದೆ ಈ ಸಂದರ್ಭದಲ್ಲಿ ನಮ್ಮ ಸಂಘಟನೆಯಿಂದ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀವಿ ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊತೀವಿ ಈ ಸೇತುವೆಗೆ ಸಿಗಂದ್ರು ಚೌಡೇಶ್ವರಿ ನಮ್ಮ ಮಳೆ ಬಂಗ್ಲೂರು ಕಲಸೋಳಿ ಇದು ಅಧಿಕೃತವಾದಂತ ಸರ್ಕಾರದ ಆದೇಶ ಕೂಡ ಆ ಸೇತುವೆಗೆ ಸಿಗಂದ್ರ ತಾಯಿಯ ಹೆಸರನ್ನ ಇಡಬೇಕು ಅದಕ್ಕೆ ಅನ್ನ ರಾಜ್ಯ ಸರ್ಕಾರ ಕೊಡಬೇಕು ಕೇಂದ್ರಕ್ಕೂ ಕೂಡ ನಾವು ವಿನಂತಿಯನ್ನು ಮಾಡಿಕೊಂಡು ಆ ಹೆಸರನ್ನು ಅಧಿಕೃತಗೊಳಿಸುವಂತ ಕೆಲಸದಲ್ಲಿ ನಾವೆಲ್ಲರೂ ಕೂಡ ಮಾಡ್ತೀವಿ ಹಾಗಾಗಿ ದಯಮಾಡಿ ರಾಜ್ಯ ಸರ್ಕಾರಕ್ಕೆ ಸಂದರ್ಭದಲ್ಲಿ ನಾವೆಲ್ಲರೂ ಪರವಾಗಿ ವಿನಂತಿಯನ್ನು ಮಾಡ್ಕೊಂತ ಅಧಿಕೃತವಾಗಿ ಶಗುಪ್ತಾಯಿ ಹೆಸರನ್ನ ಅವಶ್ಯ ಮಾಡಬೇಕು ಅಂತ